ಮಳವಳ್ಳಿ ತಾಲೂಕಿನ ಹಲಗೂರು ಪೊಲೀಸ್ ಠಾಣೆಯಲ್ಲಿ ಇತ್ತೀಚೆಗೆ ದಾಖಲಾಗಿರುವ ಪರಿಶಿಷ್ಟ ಜಾತಿ ದೌರ್ಜನ್ಯ ಕಾಯ್ದೆಯಡಿ ಪ್ರಕರಣದಲ್ಲಿ ಪೊಲೀಸರು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಹೀಗಾಗಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಸಮತಾ ಸೈನಿಕ ದಳದ ಸದಸ್ಯರು ಸಿಪಿಐ ಬಿಎಸ್ ಶ್ರೀಧರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಪಟ್ಟಣದ ಡಿವೈಎಸ್ಪಿ ಕಚೇರಿಗೆ ತೆರಳಿದ್ದ ಸಮತಾ ಸೈನಿಕ ದಳದ ಸದಸ್ಯರು ಪ್ರಕರಣ ದಾಖಲಿಸಿ ಕರ್ತವ್ಯ ಲೋಪ ಎಸಗಿರುವ ಪೊಲೀಸರನ್ನ ಅಮಾನತುಗೊಳಿಸುವಂತೆ ಆಗ್ರಹಿಸಿದರು. ಸಮತಾ ಸೈನಿಕ ದಳದ ರಾಜ್ಯ ಯುವ ಘಟಕದ ಅಧ್ಯಕ್ಷ ಜಿ ಗೋವಿಂದಯ್ಯ ಮಾತನಾಡಿ, ಅಗಸನಪುರ ಗ್ರಾಮದ ಭೋವಿ ಸಮುದಾಯದ ಸೋಮಯ್ಯ ಎಂಬುವವರ ಮೇಲೆ ಅದೇ ಗ್ರಾಮದ ನಿವಾಸಿ ಪ್ರಸ್ತುತ ಆನೇಕಲ್ ಯೋಜನಾ ಪ್ರಾಧಿಕಾರದ ಜಂಟಿ ನಿರ್ದೇಶಕರಾಗಿರುವ ಮಂಜೇಶ್ ಸೇರಿದಂತೆ ಇನ್ನಿತರರು ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ.
ಕಾರಣ ಮಳವಳ್ಳಿ ತಾಲೂಕಿನ ಅಗಸನ್ಪುರದಲ್ಲಿ ದಲಿತ ಕುಟುಂಬಗಳ ಮೇಲೆ ಒಬ್ಬ ಸರ್ಕಾರಿ ಇಲಾಖೆಯಲ್ಲಿ ಜಾಯಿಂಟ್ ಡೈರೆಕ್ಟರ್ ಆಗಿದ್ದಂತ ವ್ಯಕ್ತಿ, ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಏಕಾಏಕಿ ಅವ್ರ ಜಾತಿ ಹೆಸರನ್ನ ಹೇಳಿ ಅವ್ರ ಜಮೀನ್ಗೆ ಹೋಗಿ ಟ್ರೆಂಚಿನ ಬಗೆಯೋದಿದ್ದು ಅಲ್ಲದೆ ಅವ್ರ ಮೇಲೆ ದೌರ್ಜನ್ಯ ಎಸಗಿ JCB ತಗೊಂಡೋಗಿ ಅವ್ರನ್ನ ನಾವು ಕೊಲೆ ಮಾಡ್ತೀವಿ, ಕೊಲೆ ಮಾಡಿದ್ರು ಸಹ ಮಳವಳ್ಳಿಯಲ್ಲಿ ಮತ್ತೆ ಈ ಭಾಗದಲ್ಲಿ ನಂದೇ ನಡೆಯೋದು, ಪೊಲೀಸ್ ಸ್ಟೇಷನ್ ನಾನು ಕೈಲಿ ಇಟ್ಕೊಂಡಿದೀನಿ ಅಂತ ಹೇಳಿ ದೌರ್ಜನ್ಯವನ್ನು ಮಾತಾಡಿದ್ದಾನೆ.
ಈ ಸಂಬಂಧ ಹಲಗೂರು ಪೊಲೀಸ್ ಠಾಣೆಯಲ್ಲಿ ನೇರವಾಗಿ ಮಂಜೇಶ್ ವಿರುದ್ಧ ದೂರು ನೀಡಿದರೂ ಸಹ ಪೊಲೀಸರು ಬೇರೊಬ್ಬ ಆರೋಪಿಯನ್ನ A1 ಮಾಡಿ ಮಂಜೇಶ್ ಅವರನ್ನ A2 ಮಾಡಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಆರೋಪಿಸಿದರು. ಜೊತೆಗೆ ಮಂಜೇಶ್ ಅವರನ್ನ ಬಂಧಿಸದೆ ಕರ್ತವ್ಯ ಲೋಪ ಎಸಗಿದ್ದಾರೆ.
ಅದ್ರ ವಿರುದ್ಧ ಈ ಪ್ರಕರಣ ನಡೆದು 25ನೇ ತಾರೀಕು ಆಗಿದ್ರು ಸಹ ಇಲ್ಲಿವರೆಗೂ ನಿರಂತರವಾಗಿ ಹೋರಾಟವನ್ನ ಊರಿನ ಗ್ರಾಮಸ್ಥರ ಜೊತೆಗೆ ದಲಿತ ಪರ ಸಂಘಟನೆಗಳು ಮಾಡ್ತಾ ಇದ್ದಾವೆ.
ಹೀಗಾಗಿ ಕರ್ತವ್ಯ ಲೋಪ ಎಸಗಿದ ಪೊಲೀಸರನ್ನ ಅಮಾನತು ಮಾಡಬೇಕು. ಕೂಡಲೇ ಆರೋಪಿಯನ್ನ ಬಂಧಿಸಿ ಚಾರ್ಜ್ ಶೀಟ್ನಲ್ಲಿ ಮಂಜೇಶ್ನನ್ನ A1 ಆರೋಪಿಯನ್ನಾಗಿ ಪರಿಗಣಿಸಬೇಕು.
ಆದ್ರೆ ವ್ಯವಸ್ಥೆಯಲ್ಲಿ ಆರಕ್ಷಕರ ಜೊತೆಗೆ ದೌರ್ಜನ್ಯಕೋರರು ಪರವಾಗಿ ನಿಂತ್ಕೊಂಡು ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನ ವ್ಯವಸ್ಥಿತವಾಗಿ ನಡೀತಾ ಇದೆ.
ಇಲ್ಲದಿದ್ದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಹಾಗೂ ಗೃಹ ಸಚಿವರ ಮನೆ ಮುಂದೆ ತಮಟೆ ಚಳುವಳಿ ಹಮ್ಮಿಕೊಳ್ಳಬೇಕಾಗುತ್ತೆ ಅಂತ ಎಚ್ಚರಿಸಿದರು.
ಆ ಕಾರಣಕ್ಕೆ ನಾವೆಲ್ಲರೂ ಸರ್ಕಾರಕ್ಕೆ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಅಟ್ರಾಸಿಟಿ ಪ್ರಕರಣಗಳು ಜಾಸ್ತಿ ಆಗ್ತಾ ಇರೋದಕ್ಕೆ ಮೂಲ ಕಾರಣನೇ ಇಚ್ಛಾಶಕ್ತಿಯ ಕೊರತೆ. ದಲಿತರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯವನ್ನ ತಡಿಬೇಕು ಅನ್ನೋ ವ್ಯವಸ್ಥೆಯ ಇಚ್ಛಾಶಕ್ತಿಯ ಕೊರತೆ, ಇದೆಲ್ಲ ಈ ತರ ಪ್ರಕರಣಗಳು ಮರುಕಳಿಸೋದಕ್ಕೆ ಕಾರಣ. ಮಳವಳ್ಳಿ ತಾಲೂಕಿನ ಅಗಸನ್ಪುರದಲ್ಲಿ ದಲಿತ ಕುಟುಂಬಗಳ ಮೇಲೆ ಒಬ್ಬ ಸರ್ಕಾರಿ ಇಲಾಖೆಯಲ್ಲಿ ಜಾಯಿಂಟ್ ಡೈರೆಕ್ಟರ್ ಆಗಿದ್ದಂತ ವ್ಯಕ್ತಿ, ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಏಕಾಏಕಿ ಅವ್ರ ಜಾತಿ ಹೆಸರನ್ನ ಹೇಳಿ ಅವ್ರ ಜಮೀನ್ಗೆ ಹೋಗಿ ಟ್ರೆಂಚಿನ ಬಗೆಯೋದಿದ್ದು ಅಲ್ಲದೆ ಅವ್ರ ಮೇಲೆ ದೌರ್ಜನ್ಯ ಎಸಗಿ JCB ತಗೊಂಡೋಗಿ ಅವ್ರನ್ನ ನಾವು ಕೊಲೆ ಮಾಡ್ತೀವಿ, ಕೊಲೆ ಮಾಡಿದ್ರು ಸಹ ಮಳವಳ್ಳಿಯಲ್ಲಿ ಮತ್ತೆ ಈ ಭಾಗದಲ್ಲಿ ನಂದೇ ನಡೆಯೋದು, ಪೊಲೀಸ್ ಸ್ಟೇಷನ್ ನಾನು ಕೈಲಿ ಇಟ್ಕೊಂಡಿದೀನಿ ಅಂತ ಹೇಳಿ ದೌರ್ಜನ್ಯ ಮಾತಾಡಿದ್ದಾನೆ. ಅದ್ರ ವಿರುದ್ಧ ಈ ಪ್ರಕರಣ ನಡೆದು 25ನೇ ತಾರೀಕು ಆಗಿದ್ರು ಸಹ ಇಲ್ಲಿವರೆಗೂ ನಿರಂತರವಾಗಿ ಹೋರಾಟವನ್ನ ಊರಿನ ಗ್ರಾಮಸ್ಥರ ಜೊತೆಗೆ ದಲಿತ ಪರ ಸಂಘಟನೆಗಳು ಮಾಡ್ತಾ ಇದ್ದಾವೆ. ಆದ್ರೆ ವ್ಯವಸ್ಥೆಯಲ್ಲಿ ಆರಕ್ಷಕರ ಜೊತೆಗೆ ದೌರ್ಜನ್ಯಕೋರರು ಪರವಾಗಿ ನಿಂತ್ಕೊಂಡು ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನ ವ್ಯವಸ್ಥಿತವಾಗಿ ನಡೀತಾ ಇದೆ. ಆ ಕಾರಣಕ್ಕೆ ನಾವೆಲ್ಲರೂ ಸರ್ಕಾರಕ್ಕೆ ಮತ್ತೆ ಆರಕ್ಷಕರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಗೆ ತನ್ನದೇ ಆದಂತಹ ಹಿರಿಮೆ ಇದೆ. ಯಾರೋ ಒಬ್ಬ ದುಡ್ಡುಗೋಸ್ಕರ ಮಾರ್ಕೊಳ್ಳುವಂತ ವ್ಯಕ್ತಿಗೆ ಇಲಾಖೆ ಮಾರ್ಕೊಂಡಿಲ್ಲ. ಯಾರೋ ಒಂದ್ ಇಬ್ರು ಇನ್ನೊಂದೈದು ಜನ ಪೊಲೀಸವ್ರು ಮಾರ್ಕೊಂಡಿರ್ಬೋದೇನೋ, ಆ ತರ ವ್ಯಕ್ತಿಗಳಿಗೆ ಸಹಾಯ ಮಾಡ್ತಕ್ಕಂಥ ಎಂತ ಪ್ರಭಾವಶಾಲಿಯಾಗಿದ್ರು ಸಹ ಈ ದೇಶದ ದಲಿತ ಜನಾಂಗಗಳು ಅವ್ರನ್ನ ಸುಮ್ಮನೆ ಬಿಡಲ್ಲ. ನಾವು ಅವ್ರ ವಿರುದ್ಧ ಖಂಡಿಸ್ತೀವಿ, ಅವ್ರ ವಿರುದ್ಧ ಹೋರಾಟಕ್ಕಿಳಿತೀವಿ. ನಾವು ನ್ಯಾಯಾಲಯದ ಮೇಲೆ ನಂಬಿಕೆ ಇಟ್ಕೊಂಡಿದೀವಿ, ಪೊಲೀಸ್ ಉನ್ನತಾಧಿಕಾರಿಗಳ ಮೇಲೆ ನಂಬಿಕೆ ಇಟ್ಕೊಂಡಿದೀವಿ. ಆ ಕಾರಣಕ್ಕೋಸ್ಕರ ತಾಳ್ಮೆಯಿಂದ ನಾವು ಕಂಪ್ಲೇಂಟ್ ಏನು 25ನೇ ತಾರೀಕು ಕೊಟ್ಟಿದ್ವಿ, ಆ ಕಂಪ್ಲೇಂಟ್ ಅಲ್ಲಿ ಏನ್ ಲೋಪದೋಷ ಆಗಿದೆ FIR ಅಲ್ಲಿ ಅದನ್ನ ಸರಿಪಡಿಸ್ಕೊಂಡು ಸಾಧ್ಯವಾದಷ್ಟು ಬೇಗ A1 ಆರೋಪಿಯನ್ನ ಮಂಜೇಶನ್ ಮಾಡಿ, A2 ಆರೋಪಿಯಾಗಿ ಇನ್ನೊಬ್ಬ ಯಾರು ಆಶೀರ್ ರಾಜ ಅಂತ ಇದ್ದಾನೆ ತಾತ್ಕಾಲಿಕ ಆರೋಪಿ, ಅವನನ್ನು ಜೊತೆಗೆ ಸೇರಿಸಿ ಇಬ್ಬರನ್ನು ಅರೆಸ್ಟ್ ಮಾಡಿ ಕಳಿಸ್ಬೇಕು. ಅರೆಸ್ಟ್ ಮಾಡಿದ್ರೆ ಈ ದೇಶದಲ್ಲಿ ದಲಿತರ ಮೇಲೆ ದೌರ್ಜನ್ಯ ನಡೆದ್ರೆ ಈ ರೀತಿ ಕಾನೂನು ಸುಮ್ಮನೆ ಕೂರೋದಿಲ್ಲ ಅನ್ನೋ ಒಂದು ಮೆಸೇಜ್ ಅನ್ನ ರಾಜ್ಯಕ್ಕೆ ಕೊಟ್ಟಂಗಾಗುತ್ತೆ. ಆ ತರದ ಪ್ರಕರಣ ಆಗದೆ ಬರೀ ಇದನ್ನ ಸಣ್ಣದಾಗಿ ನೋಡತಕ್ಕಂಥ ಮನಸ್ಥಿತಿ ಆರಕ್ಷಕರಿಗೆ ಏನಿದೆ, ಇದು ಮತ್ತೆ ಇನ್ನಷ್ಟು ದಲಿತ ಪ್ರಕರಣಗಳು, ದೌರ್ಜನ್ಯ ಪ್ರಕರಣಗಳು ಜಾಸ್ತಿ ಆಗ್ಲಿಕ್ಕೆ ನೈತಿಕ ಬೆಂಬಲ ಕೊಟ್ಟಂಗಾಗುತ್ತೆ. ಅದು ನಿಲ್ಬೇಕು. ಆ ಕಾರಣಕ್ಕೋಸ್ಕರ ನಾನು ಮನವಿ ಮಾಡ್ತೀನಿ.
ಮುಖಂಡರಾದ ಬನಶಂಕರಿ ನಾಗು, ಹಾರೋಹಳ್ಳಿ ಚಂದ್ರು, ಬೆಣಚಕಲು ದೊಡ್ಡಿ ರುದ್ರೇಶ್, ಲಕ್ಷ್ಮಣ ಕಲ್ಬಾಳ್, ಲೋಕೇಶ್ ರಾಮ್, ಮರಳವಾಡಿ ಮಂಜು, ಚಂದ್ರು ಪೆರೀರ್ ಇತರರು ಹಾಜರಿದ್ದರು.